ಓಂ ಶಾಂತಿ. ದಿನಾಂಕ 11.8.24. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ 4/2/2001. ಮಧುಬನ. ಸಮಯ ಪ್ರಮಾಣ ಸ್ವರಾಜ್ಯಾಧಿಕಾರಿಯಾಗಿ ಸರ್ವ ಆತ್ಮೀಯ ಸಾಧನವನ್ನು ತೀವ್ರ ವೇಗದಿಂದ ಕಾರ್ಯದಲ್ಲಿ ತೊಡಗಿಸಿ. ಇಂದು ಬಾಪ್ದಾದ ವಿಶ್ವದ ಎಲ್ಲ ಕಡೆಯ ತನ್ನ ಸ್ವರಾಜ್ಯಾಧಿಕಾರಿ ಮಕ್ಕಳ ರಾಜ್ಯ ಸಭೆಯನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬರೂ ಸ್ವರಾಜ್ಯಾಧಿಕಾರಿ, ಪವಿತ್ರತೆಯ ಲೈಟ್ನ ಕಿರೀಟಧಾರಿ, ಅಧಿಕಾರದ ಸ್ಮೃತಿಯ ತಿಲಕಧಾರಿ, ತನ್ನ ತನ್ನ ಭ್ರುಕುಟಿಯ ಅಕಾಲ ಸಿಂಹಾಸನಧಾರಿಯಾಗಿ ಕಾಣಿಸುತ್ತಿದ್ದಾರೆ. ಈ ಸಮಯದಲ್ಲಿ ಎಷ್ಟು ಸ್ವರಾಜ್ಯಾಧಿಕಾರಿ ಎಂದು ಅನುಭವ ಮಾಡುತ್ತೀರೋ ಅಷ್ಟೇ ಭವಿಷ್ಯ ವಿಶ್ವರಾಜ್ಯ ಅಧಿಕಾರಿಯಾಗಿ ಇದ್ದೇ ಇದ್ದೀರ. ನಾನು ಯಾರು ಅಥವಾ ನನ್ನ ಭವಿಷ್ಯವೇನು ಎಂಬುದು ಈಗಿನ ಸ್ವರಾಜ್ಯದ ಸ್ಥಿತಿಯ ಮುಖಾಂತರ ಸ್ವಯಂವೇ ನೋಡಬಹುದು. ಬಾಪ್ದಾದ ಪ್ರತಿಯೊಬ್ಬರು ಮಕ್ಕಳ ಸದಾ ಸ್ವರಾಜ್ಯದ ಸ್ಥಿತಿಯನ್ನು ನೋಡುತ್ತಿದ್ದರು. ನಿರಂತರವಾಗಿ ಪ್ರತಿಕರ್ಮ ಮಾಡುತ್ತ, ಲೌಕಿಕ ಅಲೌಕಿಕ ಕಾರ್ಯ ಮಾಡುತ್ತ ಸ್ವರಾಜ್ಯ ಅಧಿಕಾರಿಯ ನಶೆ ಎಷ್ಟು ಸಮಯ ಮತ್ತು ಎಷ್ಟು ಶೇಕಡಾಂಶದಲ್ಲಿ ಇರುತ್ತದೆ? ಏಕೆಂದರೆ ಕೆಲವು ಮಕ್ಕಳು ತನ್ನ ಸ್ವರಾಜ್ಯದ ಸ್ಮೃತಿಯನ್ನು ಸಂಕಲ್ಪ ರೂಪದಲ್ಲಿ ನೆನಪು ಮಾಡಿಕೊಳ್ಳುತ್ತಾರೆ, ನಾನು ಆತ್ಮ ಅಧಿಕಾರಿಯಾಗಿದ್ದೇನೆ ಎಂದು. ಒಂದು ಸಂಕಲ್ಪದಲ್ಲಿ ಯೋಚನೆ ಮಾಡುವುದು, ಪದೇ ಪದೇ ಸ್ಮೃತಿಯನ್ನು ರಿಫ್ರೆಶ್ ಮಾಡುವುದು, ನಾನು ಆಗಿದ್ದೇನೆ ಎಂದು. ಎರಡನೆಯದ್ದು ಅಧಿಕಾರದ ಸ್ವರೂಪದಲ್ಲಿ ಸ್ವಯಂವನ್ನು ಅನುಭವ ಮಾಡುವುದು ಮತ್ತು ಈ ಕರ್ಮೇಂದ್ರಿಯಗಳ ರೂಪಿ ಕರ್ಮಚಾರಿ ಮನಸ್ಸು ಬುದ್ಧಿ ಸಂಸ್ಕಾರ ರೂಪಿ ಸಹಯೋಗಿ ಜೊತೆಗಾರರ ಮೇಲೆ ರಾಜ್ಯವಾಳುವುದು, ಅಧಿಕಾರದಿಂದ ನಡೆಸುವುದು. ಹೇಗೆ ತಾವೆಲ್ಲ ಮಕ್ಕಳು ಅನುಭವಿಯಾಗಿದ್ದೀರ? ಪ್ರತಿ ಸಮಯ ಬಾಪ್ದಾದ ಶ್ರೀಮತದಂತೆ ನಡೆಸುತ್ತಿದ್ದಾರೆ ಮತ್ತು ತಾವೆಲ್ಲರೂ ಶ್ರೀಮತ ಪ್ರಮಾಣವಾಗಿ ನಡೆಯುತ್ತಿದ್ದೀರ. ನಡೆಸುವವರು ನಡೆಸುತ್ತಿದ್ದಾರೆ, ನಡೆಯುವವರು ನಡೆಯುತ್ತಿದ್ದಾರೆ. ಅದೇ ರೀತಿ ಹೇ ಸ್ವರಾಜ್ಯ ಅಧಿಕಾರಿ ಆತ್ಮಗಳೇ, ತಮ್ಮ ಸ್ವರಾಜ್ಯದಲ್ಲಿ ತಮ್ಮ ಸರ್ವ ಕರ್ಮೇಂದ್ರಿಯಗಳು ಅಂದರೆ ಕರ್ಮಚಾರಿಗಳು, ತನ್ನ ಮನಸ್ಸು ಬುದ್ಧಿ ಸಂಸ್ಕಾರ ಸಹಯೋಗಿ ಜೊತೆಗಾರರು ಎಲ್ಲರೂ ನಿಮ್ಮ ಆಜ್ಞೆಯಲ್ಲಿ ನಡೆಯುತ್ತಿದ್ದಾರೆ ಏನು? ನಿಮ್ಮ ರಾಜ್ಯ ಲಾ ಅಂಡ್ ಆರ್ಡರ್ನ ಹೊರತಾಗಿ ಲವ್ ಮತ್ತು ಲಾನಲ್ಲಿ ಯಥಾರ್ಥ ರೀತಿಯಿಂದ ನಡೆಯುತ್ತಿದೆಯೇ? ಏನೆಂದು ತಿಳಿಯುತ್ತೀರಿ? ನಡೆಯುತ್ತಿದೆಯೋ ಅಥವಾ ಸ್ವಲ್ಪ ಆಗುತ್ತದೆ, ಆಗುವುದಿಲ್ಲ ಎಂದು ಹೇಳುತ್ತವೆಯೋ? ಹೇಳುವುದೇ ನನ್ನ ಕೈ, ನನ್ನ ಸಂಸ್ಕಾರ, ನನ್ನ ಬುದ್ಧಿ, ನನ್ನ ಮನಸ್ಸು ಎಂದಾಗ ನನ್ನದರ ಮೇಲಿನ ಅಧಿಕಾರ ಇದೆಯೇ? ಅಥವಾ ಕೆಲವೊಮ್ಮೆ ನನ್ನದು ಅಧಿಕಾರಿಯಾಗಿ ಕೆಲವೊಮ್ಮೆ ನಾನು ಅಧಿಕಾರಿಯಾಗತ್ತೇನೆಯೋ? ಸಮಯ ಪ್ರಮಾಣವಾಗಿ ಸ್ವರಾಜ್ಯ ಅಧಿಕಾರಿಗಳು ಈಗ ಸದಾ ಮತ್ತು ಸಹಜ ಅಕಾಲ ಸಿಂಹಾಸನಧಾರಿಯಾಗಿ ಆಗಲೇ ಅನ್ಯ ಆತ್ಮಗಳಿಗೆ ತಂದೆಯ ಮೂಲಕ ಜೀವನ್ಮುಕ್ತಿ ಮತ್ತು ಮುಕ್ತಿಯ ಅಧಿಕಾರವನ್ನು ತೀವ್ರ ವೇಗದಿಂದ ಕೊಡಿಸಲು ಸಾಧ್ಯ. ತೀವ್ರ ವೇಗ ಮತ್ತು ಅಪರಿಮಿತತೆಯ ಕೂಗು ಈಗ ಸಮಯದ್ದಾಗಿದೆ. ಚಿಕ್ಕದಾದ ಪೂರ್ವಾಭ್ಯಾಸವನ್ನು ನೋಡಿದಿರಿ, ಕೇಳಿದಿರಿ, ಒಟ್ಟೊಟ್ಟಿಗೆ ಅಪರಿಮಿತವಾದ ನಕ್ಷೆಯನ್ನು ನೋಡಿದಿರಿ ಅಲ್ಲವೇ? ಚೀರಾಡುವುದು ವಿಶಾಲ, ಸಾಯುವುದು ವಿಶಾಲ. ಸಾಯುವವರ ಜೊತೆ ಜೊತೆಗೆ ಬದುಕಿರುವವರೂ ಸಹ ತಮ್ಮ ಜೀವನದಲ್ಲಿ ತೊಂದರೆಗಳಿಂದ ಸಾಯುತ್ತಿದ್ದಾರೆ. ಎಂತಹ ಸಮಯದಲ್ಲಿ ತಾವು ಸ್ವರಾಜ್ಯ ಅಧಿಕಾರಿ ಆತ್ಮಗಳ ಕಾರ್ಯವೇನು? ಪರಿಶೀಲನೆ ಮಾಡಿಕೊಳ್ಳಿ. ಹೇಗೆ ಸ್ಥೂಲ ಸಾಧನಗಳಿಗಾಗಿ ಭೂಕಂಪ ಬಂದರೆ ಇದನ್ನು ಮಾಡಬೇಕು, ಬಿರುಗಾಳಿ ಬಂದಾಗ ಇದನ್ನು ಮಾಡಬೇಕು, ಬೆಂಕಿ ಬಿದ್ದರೆ ಇದನ್ನು ಮಾಡಬೇಕು ಎಂದು ಹೇಳುತ್ತಾರೆಯೋ, ಹಾಗೆಯೇ ತಾವು ಶ್ರೇಷ್ಠ ಆತ್ಮಗಳ ಬಳಿ ಯಾವ ಸಾಧನವಿದೆ? ಸರ್ವ ಶಕ್ತಿಗಳು, ಯೋಗದ ಬಲ, ಸ್ನೇಹದ ಅಯಸ್ಕಾಂತ, ಈ ಎಲ್ಲ ಸಾಧನಗಳು ಸಮಯಕ್ಕಾಗಿ ತಯಾರಿದೆಯೇ? ಸರ್ವಶಕ್ತಿಗಳು ಇವೆಯೇ? ಯಾರಿಗಾದರೂ ಶಾಂತಿಯ ಶಕ್ತಿ ಬೇಕು, ಆದರೆ ನೀವು ಮತ್ಯಾವುದೋ ಶಕ್ತಿಯನ್ನು ಕೊಟ್ಟು ಬಿಟ್ಟರೆ ಅವರು ಸಂತುಷ್ಟವಾಗುತ್ತಾರೆಯೇ? ಹೇಗೆ ನೀರು ಬೇಕು ಹಾಗೂ ನೀವು ಅವರಿಗೆ 36 ಪ್ರಕಾರದ ಭೋಜನವನ್ನು ಕೊಡುತ್ತೀರಿ, ಆಗ ಅವರು ಸಂತುಷ್ಟರಾಗುತ್ತಾರೇನು? ಅಂದ ಮೇಲೆ ಎವರ್ ರೆಡಿ ಆಗುವುದು ಎಂದರೆ ಕೇವಲ ತನ್ನ ಅಶರೀರಿಯಾಗುವುದಕ್ಕಾಗಿ ಅಲ್ಲ, ಅದಂತೂ ಆಗಲೇಬೇಕು. ಆದರೆ ಯಾವ ಸಾಧನ ಸ್ವರಾಜ್ಯ ಅಧಿಕಾರದಿಂದ ಪ್ರಾಪ್ತವಾಗಿದೆಯೋ, ಪರಮಾತ್ಮ ಆಸ್ತಿಯಲ್ಲಿ ಸಿಕ್ಕಿದೆಯೋ, ಆ ಎಲ್ಲ ಅಧಿಕಾರ ಎವರ್ ರೆಡಿಯಾಗಿದೆಯೇ? ಹೇಗೆ ಸಮಾಚಾರಗಳಲ್ಲಿ ಮೆಷಿನರಿ ಈ ಸಮಯದಲ್ಲಿ ಬೇಕು, ಅದೇ ರೀತಿ ಅದು ವಿದೇಶದಿಂದ ಬಂದ ನಂತರ ಕಾರ್ಯದಲ್ಲಿ ತೊಡಗಿಸಲಾಗುತ್ತದೆ ಎಂದು ಕೇಳಿಸಿಕೊಳ್ಳುತ್ತೀರ. ಹಾಗೆಯೇ ಸಾಧನ ಎವರ್ ರೆಡಿಯಾಗಿಲ್ಲ ಅಲ್ಲವೇ? ಸರ್ವ ಸಾಧನ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸಲು ಸಾಧ್ಯವಿಲ್ಲ. ಎಷ್ಟು ನಷ್ಟವಾಯಿತು.
ಅಂದ ಹಾಗೆ ಹೇ ವಿಶ್ವ ಕಲ್ಯಾಣಿ, ವಿಶ್ವ ಪರಿವರ್ತಕ ಆತ್ಮಗಳೇ, ಸರ್ವ ಸಾಧನಗಳು ಎವರ್ ರೆಡಿಯಾಗಿದೆಯೇ? ಸರ್ವಶಕ್ತಿಗಳು ನಿಮ್ಮ ಆಜ್ಞೆಯಲ್ಲಿವೆಯೇ? ಆರ್ಡರ್ ಮಾಡಿದಿರಿ ಅಂದರೆ ನಿರ್ಣಯ ಶಕ್ತಿ ಎಂದು ಸಂಕಲ್ಪ ಮಾಡಿದಿರಿ. ಆಗ ಕ್ಷಣಕ್ಕಿಂತಲೂ ಕಡಿಮೆ ಸಮಯದಲ್ಲಿ ನಿರ್ಣಯ ಶಕ್ತಿ ಪ್ರಕಟವಾಗಬೇಕು. ಸ್ವರಾಜ್ಯಾಧಿಕಾರಿ ಪ್ರಕಟವಾಗಿದ್ದೇನೆ ಎನ್ನಬೇಕು. ಆ ರೀತಿ ಆರ್ಡರ್ನಲ್ಲಿದೆಯೇ? ಅಥವಾ ಒಂದು ನಿಮಿಷ ತನ್ನಲ್ಲಿ ತೊಡಗುತ್ತದೆ ಎಂದರೆ ನಂತರ ಬೇರೆಯವರಿಗೆ ಕೊಡಲು ಸಾಧ್ಯವೇ? ಒಂದು ವೇಳೆ ಸಮಯದಲ್ಲಿ ಯಾರಿಗಾದರೂ ಏನು ಬೇಕೋ ಅದನ್ನು ಕೊಡಲು ಸಾಧ್ಯವಿಲ್ಲ ಎಂದರೆ ಏನಾಗುತ್ತದೆ? ಅಂದ ಹಾಗೆ ಎಲ್ಲ ಮಕ್ಕಳ ಅಂತರಾಳದಲ್ಲಿ ಮುಂದೆ ಏನಾಗುತ್ತದೆ ಮತ್ತು ಏನು ಮಾಡಬೇಕು ಎಂಬ ಸಂಕಲ್ಪವಂತೂ ನಡೆಯುತ್ತಲೇ ಇದೆ. ನಡೆಯಬೇಕಿರುವುದಂತೂ ಬಹಳಷ್ಟು ಇದೆ. ಇದಂತೂ ಪೂರ್ವಾಭ್ಯಾಸವಾಗಿದೆ ಎಂದು ತಿಳಿಸಿದೆನು ಅಲ್ಲವೇ? ಈ 6 ತಿಂಗಳ ತಯಾರಿಯ ಗಂಟೆ ಬಾರಿಸಿದೆ. ಗಂಟೆ ಬಾರಿಸಿಲ್ಲವೇ? ಮೊದಲು ಗಂಟೆ ಬಾರಿಸುತ್ತದೆ, ನಂತರ ನಗಾರಿ ಊದುತ್ತದೆ. ಹೆದರುತ್ತೀರ? ಸ್ವಲ್ಪ ಸ್ವಲ್ಪ ಹೆದರುತ್ತೀರ? ಶಕ್ತಿ ಸ್ವರೂಪ ಆತ್ಮಗಳ ಸ್ವರೂಪ ತೋರಿಸಿದೆಯೇನು? ಶಕ್ತಿಯರಿಗೆ ಶಕ್ತಿ ಸ್ವರೂಪದಲ್ಲಿ ಪಾಂಡವರು ಬಂದರು, ಹಾಗೆ ಶಕ್ತಿಯರು ಬಂದರು. ಸದಾ ಶಕ್ತಿಯರಿಗೆ ಕೆಲವರಿಗೆ 4 ಭುಜ, ಕೆಲವರಿಗೆ 6 ಭುಜ, ಕೆಲವರಿಗೆ 8 ಭುಜ, ಕೆಲವರಿಗೆ 16 ಭುಜ ಸಾಧಾರಣವಾಗಿ ತೋರಿಸಿಲ್ಲ. ಈ ಭುಜಗಳು ಸರ್ವಶಕ್ತಿಗಳ ಸೂಚಕವಾಗಿದೆ. ಆದ್ದರಿಂದ ಸರ್ವಶಕ್ತಿವಂತನ ಮುಖಾಂತರ ಪ್ರಾಪ್ತವಾಗಿರುವ ತನ್ನ ಶಕ್ತಿಗಳನ್ನು ಪ್ರಕಟ ಮಾಡಿಕೊಳ್ಳಿ. ಸಮಯ ಬಂದ ನಂತರ ಪ್ರಕಟವಾಗುತ್ತದೆ ಎಂದು ಇದಕ್ಕಾಗಿ ಯೋಚಿಸಬೇಡಿ. ಆದರೆ ಇಡೀ ದಿನದಲ್ಲಿ ಸ್ವಯಂನ ಪ್ರತಿಯಾಗಿ ಭಿನ್ನ ಭಿನ್ನ ಶಕ್ತಿಗಳನ್ನು ಉಪಯೋಗ ಮಾಡಿ ನೋಡಿ. ಎಲ್ಲದಕ್ಕಿಂತ ಮೊದಲು ಸ್ವರಾಜ್ಯಾಧಿಕಾರ ಇಡೀ ದಿನದಲ್ಲಿ ಎಷ್ಟರ ಮಟ್ಟಿಗೆ ಕಾರ್ಯದಲ್ಲಿ ತೊಡಗಿತು ಎಂಬುದನ್ನು ಮೊದಲು ಅಭ್ಯಾಸ ಮಾಡಿ. ನಾನಂತೂ ಇರುವುದೇ ಆತ್ಮ ಮಾಲೀಕ ಎಂಬುದಲ್ಲ, ಮಾಲೀಕನಾಗಿ ಆಜ್ಞೆ ಮಾಡಿ. ಮತ್ತು ಪ್ರತಿ ಕರ್ಮೇಂದ್ರಿಯ ನಾನು ರಾಜನ ಪ್ರೀತಿ ಮತ್ತು ಕಾನೂನಿನಲ್ಲಿ ನಡೆಯುತ್ತಿವೆಯೇ ಎಂಬುದನ್ನು ಪರಿಶೀಲಿಸಿ. ಮನ್ಮನಾಭವ ಎಂದು ಆಜ್ಞೆ ಮಾಡಿದಿರಿ ಮತ್ತು ಮನಸ್ಸು ನೆಗೆಟಿವ್ ಹಾಗೂ ವೇಸ್ಟ್ ಥಾಟ್ಸ್ನಲ್ಲಿ ಹೋದರೆ ಇದು ಲವ್ ಮತ್ತು ಲಾ ಆಯಿತೆ. ಮಧುರತಾ ಸ್ವರೂಪರಾಗಬೇಕು ಎಂದು ಆಜ್ಞೆ ಮಾಡಿದಿರಿ ಮತ್ತು ಸಮಸ್ಯೆಗನುಸಾರ ಪರಿಸ್ಥಿತಿಗನುಸಾರವಾಗಿ ಕ್ರೋಧದ ಮಹಾರೂಪವಲ್ಲ, ಆದರೆ ಸೂಕ್ಷ್ಮ ರೂಪದಲ್ಲಿಯೂ ಆವೇಶ ಅಥವಾ ಸಿಡುಕುತನ ಬರುತ್ತಿದೆ. ಇದು ಆರ್ಡರ್ ಆಯಿತೆ, ಆರ್ಡರ್ನಲ್ಲಾಯಿತೆ.
ನಾನು ನಿರ್ಮಾಣನಾಗಬೇಕೆಂದು ಆಜ್ಞೆ ಮಾಡಿದಿರಿ ಮತ್ತು ವಾತಾವರಣಕ್ಕನುಸಾರವಾಗಿ ಎಲ್ಲಿಯವರೆಗೆ ದಮನದಲ್ಲಿ ನಡೆಯುವುದು, ಏನನ್ನಾದರೂ ತೋರಿಸಬೇಕು ಎಂದು ಯೋಚಿಸಿದಿರಿ. ಏನು, ನಾನೇ ದಮನದಲ್ಲಿರಬೇಕೆ? ನಾನೇ ಸಾಯಬೇಕೆ? ನಾನೇ ಬದಲಾಗಬೇಕೆ? ಇದು ಪ್ರೀತಿ ಮತ್ತು ಆಜ್ಞೆ ಆಯಿತೇನು? ಆದ್ದರಿಂದ ವಿಶ್ವದ ಮೇಲೆ ಚೀರಾಡುವಂತಹ ದುಃಖಿ ಆತ್ಮಗಳ ಮೇಲೆ ದಯೆ ತೋರುವ ಮೊದಲು ತನ್ನ ಮೇಲೆ ದಯೆ ತೋರಿಸಿಕೊಳ್ಳಿ. ತನ್ನ ಅಧಿಕಾರವನ್ನು ಸಂಭಾಲನೆ ಮಾಡಿ ಮುಂದೆ ಸಾಗತ್ತ ನಿಮ್ಮ ನಾಲ್ಕು ದಿಕ್ಕಿನಲ್ಲಿ ಸಕಾಶ್ ನೀಡುವ, ವೈಬ್ರೇಷನ್ ನೀಡುವ, ಮನಸ್ಸಿನ ಮೂಲಕ ವಾಯುಮಂಡಲವನ್ನು ತಯಾರಿಸುವ ಬಹಳ ಕಾರ್ಯವನ್ನು ಮಾಡಬೇಕು. ಮೊದಲೇ ತಿಳಿಸಿದೆ, ಇದುವರೆಗೂ ಎಲ್ಲಿಯವರೆಗೆ ಸೇವೆಗೆ ಯಾರ್ಯಾರು ನಿಮಿತ್ತರಾಗಿದ್ದಾರೆಯೋ ಬಹಳ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಮಾಡುತ್ತಲೂ ಇರುತ್ತಾರೆ. ಆದರೆ ಈಗ ಸಮಯಾನುಸಾರ ತೀವ್ರಗತಿ ಹಾಗೂ ವಿಶಾಲ ಸೇವೆಯ ಅವಶ್ಯಕತೆ ಇದೆ. ಅಂದ ಹಾಗೆ ಈಗ ಮೊದಲು ಪ್ರತಿ ದಿನವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಸ್ವರಾಜ್ಯಾಧಿಕಾರಿ ಎಲ್ಲಿಯವರೆಗೆ ಆಗಿದ್ದೆ? ಆತ್ಮ ಮಾಲೀಕನಾಗಿ ಕರ್ಮೇಂದ್ರಿಯಗಳನ್ನು ನಡೆಸಿದ್ದೇನೆ. ನಾನು ಮಾಲೀಕ, ಈ ಜೊತೆಗಾರರಿಂದ ಸಹಯೋಗಿಗಳಿಂದ ಕಾರ್ಯ ಮಾಡಿಸುತ್ತಿದ್ದೇನೆ ಎಂಬ ಸ್ಮೃತಿ ಸ್ವರೂಪನಾಗಿದ್ದೇನೆ. ಸ್ವರೂಪದಲ್ಲಿ ನಶೆ ಇರಲಿ, ಆಗ ಸ್ವತಃವೇ ಈ ಎಲ್ಲ ಕರ್ಮೇಂದ್ರಿಯಗಳು ತಮ್ಮ ಮುಂದೆ ಆಗಲಿ ಮಾಲೀಕ, ಆಗಲಿ ಪ್ರತ್ಯಕ್ಷವಾಗಿದ್ದೇನೆ ಎಂದು ಸ್ವತಃವೇ ಹೇಳುತ್ತವೆ. ಶ್ರಮ ಪಡಬೇಕಾಗುವುದಿಲ್ಲ ಎಂದು ವ್ಯರ್ಥ ಸಂಕಲ್ಪವನ್ನು ಅಳಿಸಿ, ಎಂದು ಸಂಸ್ಕಾರವನ್ನು ಅಳಿಸಿ, ಎಂದು ನಿರ್ಣಯ ಶಕ್ತಿಯನ್ನು ಪ್ರಕಟ ಮಾಡಿಕೊಳ್ಳಿ. ಒಂದೇ ಏಟಿನಿಂದ ಎಲ್ಲ ಕರ್ಮೇಂದ್ರಿಯಗಳು ಮತ್ತು ಮನ, ಬುದ್ಧಿ, ಸಂಸ್ಕಾರ ನೀವು ಏನನ್ನು ಬಯಸುತ್ತೀರೋ ಅದನ್ನು ಮಾಡುತ್ತವೆ. ಬಾಬಾ ಏನೋ ಇದನ್ನು ಬಯಸುತ್ತಾರೆ, ಆದರೆ ಈಗ ಅಷ್ಟು ಆಗಿಲ್ಲ ಎಂದು ಈಗ ಹೇಳುತ್ತೀರಲ್ಲವೇ? ನಂತರ ಏನು ಬಯಸುತ್ತೇವೋ ಅದು ಆಯಿತು, ಸಹಜವಾಗಿದೆ ಎಂದು ಹೇಳುತ್ತೀರ. ಅಂದ ಮೇಲೆ ಏನು ಮಾಡಬೇಕೆಂದು ತಿಳಿಯುತ್ತೆ. ತನ್ನ ಅಧಿಕಾರದ ಸಿದ್ಧಿಗಳನ್ನು ಕಾರ್ಯದಲ್ಲಿ ತೊಡಗಿಸಿ, ಸಂಸ್ಕಾರಕ್ಕೆ ಆಜ್ಞೆ ಮಾಡಿ. ಸಂಸ್ಕಾರ ನಿಮಗೇಕೆ ಆಜ್ಞೆ ಮಾಡುತ್ತದೆ? ಸಂಸ್ಕಾರ ಅಳಿಸುತ್ತಿಲ್ಲವೇಕೆ? ನಿಮ್ಮ ಆಜ್ಞೆಯಲ್ಲಿ ಸಂಸ್ಕಾರ ಬಂಧಿತವಾಗಿದೆ. ಮಾಲೀಕತನವನ್ನು ತಂದುಕೊಳ್ಳಿ. ಅಂದ ಮೇಲೆ ಅನ್ಯರ ಸೇವೆಯ ತುಂಬ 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 ಅವಶ್ಯಕತೆ ಇದೆ. ಇದಂತೂ ಏನೂ ಅಲ್ಲ, ಬಹಳ ನಾಜೂಕು ಸಮಯ ಬರಲೇಬೇಕಿದೆ. ಅಂತಹ ಸಮಯದಲ್ಲಿ ತಾವು ಆರುವ ಕಲೆಯ ಮುಖಾಂತರ ಫರಿಷ್ಠ ಆಗಿ ನಾಲ್ಕೂ ದಿಕ್ಕಲ್ಲಿ ಚಕ್ಕರ್ ಹಾಕಿ, ಯಾರಿಗೆ ಶಾಂತಿ ಬೇಕೋ, ಯಾರಿಗೆ ಖುಷಿ ಬೇಕೋ, ಯಾರಿಗೆ ಸಂತುಷ್ಟತೆ ಬೇಕೋ, ಫರಿಷ್ಠ ರೂಪದಲ್ಲಿ ಸಕಾಶ್ ನೀಡುವ ಪರಿಕ್ರಮಣ ಹಾಕತ್ತೀರ.
ಮತ್ತು ಅವರು ಅನುಭವ ಮಾಡುತ್ತಾರೆ. ಹೇಗೆ ಈಗ ಅನುಭವ ಮಾಡುತ್ತಾರೆ ಅಲ್ಲವೇ? ನೀರು ಸಿಕ್ಕಿತು, ಬಹಳ ಬಾಯಾರಿಕೆ ಅಳಿಸಿತು. ಊಟ ಸಿಕ್ಕಿತು, ಟೆಂಟ್ ಸಿಕ್ಕಿತು, ಆಶ್ರಯ ಸಿಕ್ಕಿತು. ಆ ರೀತಿ ಫರಿಷ್ಠೆಗಳ ಮುಖಾಂತರ ಶಾಂತಿ ಸಿಕ್ಕಿತು, ಶಕ್ತಿ ಸಿಕ್ಕಿತು, ಖುಷಿ ಸಿಕ್ಕಿದೆ ಎಂದು ಅನುಭವ ಮಾಡುತ್ತಾರೆ. ಆ ರೀತಿ ಅಂತರ್ವಾಹಕ ಅಂದರೆ ಅಂತಿಮ ಸ್ಥಿತಿ, ಶಕ್ತಿಶಾಲಿ ಸ್ಥಿತಿ ನಿಮ್ಮ ಅಂತಿಮ ವಾಹನವಾಗುತ್ತದೆ ಮತ್ತು ನಾಲ್ಕು ದಿಕ್ಕಲ್ಲಿ ಪರಿಕ್ರಮಣ ಮಾಡುತ್ತೆ ಎಲ್ಲರಿಗೂ ಶಕ್ತಿಗಳನ್ನು ಕೊಡುತ್ತೀರ, ಸಾಧನಗಳನ್ನು ಕೊಡುತ್ತೀರ. ನಿಮ್ಮ ರೂಪ ಮುಂದೆ ಬರುತ್ತದೆಯೇ? ಪ್ರಕಟ ಮಾಡಿಕೊಳ್ಳಿ. ಎಷ್ಟು ಫರಿಷ್ಠೆಗಳು ಪರಿಕ್ರಮಣ ಹಾಕುತ್ತಿರುತ್ತಾರೆ, ಸಕಾಶ್ ಕೊಡುತ್ತಿದ್ದಾರೆ. ಆಗ ತಾವು ಒಂದು ಹಾಡನ್ನು ಹಾಕುತ್ತೀರಲ್ಲವೇ, ಶಕ್ತಿಯರು ಬಂದಿದ್ದಾರೆ ಎಂದು. ಶಕ್ತಿಯರ ಮುಖಾಂತರವೇ ಸರ್ವಶಕ್ತಿವಂತ ಸ್ವತಃವೇ ಪ್ರಕಟವಾಗುತ್ತಾರೆ. ಆಗ ಹೇಳಬಹುದು, ಕೇಳಿಸಿಕೊಂಡಿದ್ದೀರಾ? ಇದುವರೆಗೂ ಏನನ್ನು ಮಾಡಿದಿರೋ, ಏನು ನಡೆಯುತ್ತಿದೆಯೋ ಅದು ಸಮಯ ಪ್ರಮಾಣವಾಗಿ ಬಹಳ ಚೆನ್ನಾಗಿ ಆಗಿದೆ. ಈಗ ಮುಂದೆ ಇನ್ನೂ ಅತ್ಯಂತ ಚೆನ್ನಾಗಿ ನಡೆಯಲೇಬೇಕು. ಒಳ್ಳೆಯದು. ಗಾಬರಿಯಂತೂ ಆಗಲಿಲ್ಲವೇ? ಸಮಾಚಾರವನ್ನು ಕೇಳಿ ನೋಡಿ ಗಾಬರಿ ಆಯಿತೇನು? ಇದಂತೂ ಏನೂ ಅಲ್ಲ. ನಿಮ್ಮ ಬಳಿ ಎಲ್ಲವೂ ಇದೆ ಮತ್ತು ಇದು ಏನೂ ಅಲ್ಲ. ಆದರೆ ಎಷ್ಟೇ ಆದರೂ ನಿಮ್ಮ ಸಹೋದರ ಸಹೋದರಿಯರಾಗಿದ್ದಾರೆ. ಆದ್ದರಿಂದ ಅವರುಗಳ ಸೇವೆ ಮಾಡುವುದೂ ಸಹ ಒಳ್ಳೆಯದಾಗಿದೆ. ಈಗ ರಾಜ್ಯಾಧಿಕಾರಿ ಅಕಾಲ ಸಿಂಹಾಸನದಲ್ಲಿ ಕುಳಿತಿರಿ. ಮೇಲೆ ಕೆಳಗೆ ಬರಬೇಡಿ. ನಂತರ ನೋಡಿ, ಸರ್ಕಾರಕ್ಕೂ ಸಹ ಸಾಕ್ಷಾತ್ಕಾರವಾಗುತ್ತದೆ. ಇವರೇ ಆಗಿದ್ದಾರೆ, ಇವರೇ ಆಗಿದ್ದಾರೆ, ಇವರೇ ಆಗಿದ್ದಾರೆ ಎಂದು. ಸಿಂಹಾಸನದಿಂದ ಇಳಿಯಬೇಡಿ, ಅಧಿಕಾರವನ್ನು ಬಿಡಬೇಡಿ. ಪ್ರತಿ ಸಮಯ ಅಧಿಕಾರವನ್ನು ನಡೆಸಿ ಸ್ವಯಂನ ಮೇಲೆ, ಅನ್ಯರ ಮೇಲಲ್ಲ. ಅನ್ಯರ ಮೇಲೆ ನಡೆಸಬಾರದು. ಒಳ್ಳೆಯದು. ಹೊಸ ಹೊಸ ಮಕ್ಕಳು ಸಹ ಬಹಳ ಬಂದಿದ್ದಾರೆ. ವೃದ್ಧಿಯಂತೂ ಆಗಲೇಬೇಕು. ಯಾರು ಈ ಕಲ್ಪದಲ್ಲಿ ಈ ಬಾರಿ ಮೊದಲ ಬಾರಿ ಬಂದಿದ್ದೀರೋ ಅವರು ಕೈ ಎತ್ತಿ. ಒಳ್ಳೆಯದು ಮಾಡಿದಿರಿ. ಧೈರ್ಯ ಇಟ್ಟುಕೊಂಡು ತಲುಪಿದ್ದೀರಾ, ಆದ್ದರಿಂದ ತಲುಪಿದಿರಿಯಲ್ಲವೇ? ಯಾರು ಅಲ್ಲಿಯೇ ಕುಳಿತರೋ ಅವರು ಅಲ್ಲಿಯೇ ಉಳಿದರು ಮತ್ತು ಏನೂ ಆಗಲಿಲ್ಲ. ಧೈರ್ಯ ಬಹಳ ಅವಶ್ಯಕವಾಗಿದೆ. ಯಾವುದೇ ಕಾರ್ಯದಲ್ಲಿ ಧೈರ್ಯವಿದೆ ಎಂದರೆ ಸಫಲತೆ ಇದೆ ಎಂದು ತಿಳಿಯಿರಿ. ಧೈರ್ಯ ಕಡಿಮೆ, ಸಫಲತೆ ಕಡಿಮೆ. ಆದ್ದರಿಂದ ಧೈರ್ಯ ಮತ್ತು ನಿರ್ಭಯ. ಇದೇನಾಗುತ್ತಿದೆ ಎಂದು ಭಯಪಡಬೇಡಿ. ಸಾಯುತ್ತಿದ್ದಾರೆ ಕೆಲವರಂತೂ, ಅವರು ಸತ್ತರು, ಭಯ ನಿಮಗೆ ಬರುತ್ತಿದೆ. ನಿರ್ಭಯ. ಸರಿ, ಅವರಿಗೆ ಶಾಂತಿಯ ಸಹಯೋಗ ನೀಡಿ. ಆ ಆತ್ಮಕ್ಕೆ ದಯಾಹೃದಯದ ಭಾವನೆಯಿಂದ ಸಹಯೋಗ ಕೊಡಿ. ಭಯದಲ್ಲಿ ತರಬೇಡಿ. ಭಯ ಎಲ್ಲದಕ್ಕಿಂತ ಅತ್ಯಂತ ದೊಡ್ಡ ಭೂತವಾಗಿದೆ. ಬೇರೆ ಭೂತ ಹೊರ ಹಾಕಬಹುದು, ಭಯದ ಭೂತ ಹೊರಗಾಕುವುದು ಬಹಳ ಕಷ್ಟವಾಗಿದೆ. ಯಾವುದೇ ವಿಚಾರದ ಭಯ ಕೇವಲ ಸಾಯುವವರ ಭಯವಲ್ಲ, ಕೆಲವು ವಿಚಾರಗಳ ಭಯವಾಗುತ್ತದೆ. ಏನು ಅನೇಕ ಪ್ರಕಾರದ ಭಯವಿದೆ. ತನ್ನ ನಿಶಕ್ತತೆಯ ಕಾರಣವೂ ಭಯವಾಗುತ್ತದೆ. ಅವೆಲ್ಲದರಲ್ಲಿ ನಿರ್ಭಯರಾಗಲು ಸಹಜ ಸಾಧನ ಅದು ಸದಾ ಸ್ವಚ್ಛ ಹೃದಯ, ಸತ್ಯ ಹೃದಯವಾಗಿದೆ. ಆಗ ಎಂದಿಗೂ ಭಯ ಆಗುವುದಿಲ್ಲ. ಖಂಡಿತ ಅಂತರಾಳದಲ್ಲಿ ಯಾವುದೋ ವಿಚಾರ ಸಮಾವೇಶವಾಗಿರುತ್ತದೆ, ಅದರಿಂದ ಭಯವಾಗುತ್ತದೆ. ಸ್ವಚ್ಛ ಹೃದಯ, ಸತ್ಯ ಹೃದಯದ ಮೇಲೆ ಸಾಹೇಬ್ ರಾಜಿ ಮತ್ತು ಸರ್ವರು ರಾಜಿಯಾಗಿರುತ್ತಾರೆ. ಒಳ್ಳೆಯದು. ಹೊಸ ಹೊಸದಾಗಿ ಬರುವಂತಹ ಮಕ್ಕಳಿಗೆ ಹೊಸ ಜೀವನದಲ್ಲಿ ಪರಮಾತ್ಮ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಶುಭಾಶಯಗಳು. ಒಳ್ಳೆಯದು. ವಿದೇಶದಿಂದಲೂ ಬಹಳ ಬಂದಿದ್ದಾರೆ. ಫಾರಿನ್ ಗ್ರೂಪ್ನವರು ಕೈ ಎತ್ತಿ. ಅಂದಾಜು 700 ಮಂದಿ ಬಂದಿದ್ದಾರೆ. ಭಲೇ ಬನ್ನಿ, welcome. Maharashtra, Andhra ಪ್ರದೇಶದ ಸೇವೆ ಇದೆ. ಮಹಾರಾಷ್ಟ್ರದವರು ಕೈ ಎತ್ತಿ. 4000 ಜನ ಬಂದಿದ್ದಾರೆ. ಅಂದ ಮೇಲೆ 4000ಕ್ಕೆ 4 ಪದುಮ ಬಾರಿ ಶುಭಾಶಯಗಳು. ಒಳ್ಳೆಯದನ್ನು ಮಾಡಿದಿರಿ. ಪ್ರತಿ ತಂಡದ ತನ್ನ ತನ್ನ ಸೇವೆಯ ಶೋಭೆ ಇರುತ್ತದೆ. ಏಕೆಂದರೆ ಸೇವೆಗೆ ಮೊದಲಂತೂ ಪರಿವಾರದ ಮುಂದೆ ಸಮೀಪ ಬರುವ ಸುವರ್ಣಾವಕಾಶ ಸಿಗುತ್ತದೆ. ಅವಕಾಶ ಸಿಗುತ್ತದೆ ಅಲ್ಲವೇ? ಇಲ್ಲವೆಂದರೆ ಮಹಾರಾಷ್ಟ್ರವೋ ಅಥವಾ ಆಂಧ್ರವೋ ಎಂದು ಯಾರು ಕೇಳುತ್ತಾರೆ? ಆದರೆ ವಿಶೇಷ ಸೇವೆಯ ಅವಕಾಶ ತೆಗೆದುಕೊಳ್ಳುವುದರಿಂದ ಪರಿವಾರದ ದಾದಿಯರ ದಾದರ ಮುಂದೆ ಬರುತ್ತೀರ ಮತ್ತು ಖುಷಿಯೂ ಆಗುತ್ತದೆ. ಖುಷಿ ಏಕೆ ಆಗುತ್ತದೆ? ಕಾರಣ ನೋಡಿ, ಸೇವಾ ಕೇಂದ್ರದಲ್ಲಿ ಎಷ್ಟು ಜನರ ಸೇವೆ ಮಾಡುತ್ತೀರ? ಬಿಡಿ, ಹೆಚ್ಚೆಂದರೆಚ್ಚು 50-100 ಜನ. ಮತ್ತು ಇಲ್ಲಿ ಸೇವೆ ಮಾಡುವಾಗ ಸಾವಿರಾರು ಜನರ ಸೇವೆ ಮಾಡುತ್ತೀರ ಮತ್ತು ಸಾವಿರಾರು ಜನರ ಸೇವೆಯ ರಿಟರ್ನ್ನಲ್ಲಿ ಏನು ಎಲ್ಲರ ಆಶೀರ್ವಾದಗಳು ಸಿಗುತ್ತದೆಯಲ್ಲವೇ? ಬಹಳ ಒಳ್ಳೆಯ ಸೇವೆ ಮಾಡಿದಿರಿ, ಬಹಳ ಒಳ್ಳೆಯ ಸೇವೆ ಮಾಡಿದಿರಿ ಎಂದು ಆಶೀರ್ವಾದಗಳು ಹೊರಡುತ್ತದೆ. ಆ ಆಶೀರ್ವಾದಗಳು ಒಂದಂತೂ ವರ್ತಮಾನ ಸಮಯದಲ್ಲಿ ಖುಷಿ ತರಿಸುತ್ತದೆ ಹಾಗೂ ಮತ್ತೊಂದು ಜಮವೂ ಆಗುತ್ತದೆ.
ಡಬಲ್ ಲಾಭ ಆಯಿತು. ಆದ್ದರಿಂದ ಯಾರು ಸೇವೆ ಮಾಡಿದಿರಿ ಅಂದ ಮೇಲೆ ಸೇವೆಯ ಮೇವು ಖುಷಿಯೂ ಸಿಕ್ಕಿತು ಮತ್ತು ಜಮಾದ ಖಾತೆಯೂ ಜಮಾ ಆಯಿತು. ಡಬಲ್ ಲಾಭವಾಯಿತಲ್ಲವೇ? ಈಗ ಅಧಿಕಾಂಶ ಎಲ್ಲ ಝೋನ್ ಚೆನ್ನಾಗಿ ಕಲಿತೂ ಇದ್ದಾರೆ, ಅಭ್ಯಾಸವಾಯಿತು. ಒಳ್ಳೆಯದು ಮಾಡಿದಿರಿ, ಶುಭಾಶಯಗಳು. 100 ಕುಮಾರಿಯರ ಸಮರ್ಪಣೆ ಇದೆ. ಒಳ್ಳೆಯದು. ಆ 100 ಜನ ಕುಮಾರಿಯರು ಎದ್ದು ನಿಲ್ಲಿ, ಎಲ್ಲರೂ ನೋಡಿ, ಟಿವಿ ಇರುವಲ್ಲೆಲ್ಲ ತೋರಿಸಿ. ಒಳ್ಳೆಯದು. ಹಾಗಂತೂ ಸಮರ್ಪಣೆಯಂತೂ ಇದ್ದೇ ಇದೆ, ಆದರೆ ಸಮರ್ಪಣೆಯ ಪರಿಪಕ್ವ ಸ್ಟ್ಯಾಂಪ್ ಬೀಳಬೇಕು. ಈ ಆಲ್ಮೈಟಿ ಸರ್ಕಾರದ ಸ್ಟ್ಯಾಂಪ್ ಅಳಿಸಲು ಸಾಧ್ಯವಿಲ್ಲ. ಪರಿಪಕ್ವವಾಗಿದೆ ಅಲ್ಲವೇ? ಪಕ್ಕ ತುಂಬ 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 ಪರಿಪಕ್ವವಾಗಿದೆ ಎಂದು ಯಾರು ತಿಳಿಯುತ್ತೀರೋ ಅಂಥವರು ಕೈಯಾಡಿಸಿ. ಬಹಳ ಪರಿಪಕ್ವ ಮಹಾರಾಷ್ಟ್ರ ಇದೆ. ಏನಾದರೂ ಮಹಾನತೆಯನ್ನು ತೋರಿಸಬೇಕಲ್ಲವೇ? ತುಂಬ ಒಳ್ಳೆಯದು. ಬಾಪ್ದಾದರವರ ಕಡೆಯಿಂದ ಬಹಳ ಬಹಳ ಶತಕೋಟಿ ಸಹಸ್ರ ಕೋಟಿ ಬಾರಿ ಶುಭಾಶಯಗಳು, ಶುಭಾಶಯಗಳು. ಈಗ ಒಂದು ಕ್ಷಣದಲ್ಲಿ ಫರಿಷ್ಠ ಆಗಿ ವಿಶೇಷವಾಗಿ ಎಲ್ಲಿ ಈ ಭೂಕಂಪವಾಗಿದೆಯೋ ಆ ನಾಲ್ಕೂ ಕಡೆ ಫರಿಷ್ಠ ಆಗಿ ಹಾರುವ ಕಲೆ ಮೂಲಕ ಶಾಂತಿ, ಶಕ್ತಿ ಮತ್ತು ಸಂತುಷ್ಟತೆಯ ಸಕಾಶ್ ಹರಡಿ ಬನ್ನಿ. ಒಂದು ಕ್ಷಣದಲ್ಲಿ ಪರಿಕ್ರಮಣ ಮಾಡಿ ಬನ್ನಿ. ಎಲ್ಲರೂ ಚಕ್ಕರ್ ಹಾಕಿ ಬನ್ನಿ. ಒಳ್ಳೆಯದು. ಡ್ರಿಲ್. ನಾಲ್ಕು ದಿಕ್ಕಿನ ದೇಶ ಮತ್ತು ವಿದೇಶದ ಫರಿಷ್ಠ ರೂಪದಲ್ಲಿ ವಿರಾಜಮಾನ ಸ್ವ ಅಧಿಕಾರಿ ಮಕ್ಕಳಿಗೆ ಸದಾ ಲವ್ ಮತ್ತು ಲಾನಿಂದ ತನ್ನ ಸಹಯೋಗಿ ಸೂಕ್ಷ್ಮ ಮತ್ತು ಸ್ಥೂಲ ಸಹಯೋಗಿ ಜೊತೆಗಾರರನ್ನು ನಡೆಸುವಂತಹ ಸದಾ ಬಾಪ್ದಾದರವರ ಮೂಲಕ ಪ್ರಾಪ್ತವಾಗಿರುವ ಆತ್ಮೀಯ ಸಾಧನಗಳನ್ನು ಎವರ್ ರೆಡಿ ಮಾಡುವಂತಹ ನಾನು ಆತ್ಮ ರಾಜನಾಗಿ ರಾಜ್ಯ ಅಧಿಕಾರದ ಅನುಭವ ಮಾಡುವವನಾಗಿದ್ದೇನೆ. ಸದಾ ಹಾರುವ ಕಲೆ ಮೂಲಕ ಫರಿಷ್ಠ ರೂಪದಿಂದ ನಾಲ್ಕು ದಿಕ್ಕಿನಲ್ಲಿ ಸಕಾಶ್ ನೀಡುವಂತಹ ಶಕ್ತಿ ಸ್ವರೂಪ ಆತ್ಮಗಳಿಗೆ ಸದಾ ಸ್ವಚ್ಛ ಹೃದಯ ಸತ್ಯ ಹೃದಯದ ಮೂಲಕ ನಿರ್ಭಯ ನಿರಾಕಾರಿ ಸ್ಥಿತಿಯಲ್ಲಿ ಅನುಭವ ಮಾಡುವಂತಹ ವಿಶ್ವ ಕಲ್ಯಾಣಿ ವಿಶ್ವ ಪರಿವರ್ತಕ ಆತ್ಮಗಳಿಗೆ ಬಾಪ್ದಾದರವರ ಸವಿನೆನಪು ಮತ್ತು ನಮಸ್ಕಾರ.
ದಾದಿಯರೊಂದಿಗೆ ತಮ್ಮೆಲ್ಲರಿಗೂ ಖುಷಿಯಾಗುತ್ತಿದೆ ಅಲ್ಲವೇ? ನಮ್ಮ ನಿಮಿತ್ತ ದಾದಿಯರು ದಾದ ಮುಂದೆ ಬಂದಿದ್ದಾರೆ ಅಂದ ಮೇಲೆ ಖುಷಿ ಇದೆ ಅಲ್ಲವೇ? ಅಥವಾ ನೀವು ಬರಲು ಬಯಸುತ್ತೀರೋ? ಇನ್ನೂ ಮುಂದೆ ಒಳ್ಳೆಯದು. ಎದುರಿಗಿರುವವರಿಗೆ ಹೆಚ್ಚು ಕಾಣಿಸುತ್ತದೆ. ಇಲ್ಲಂತೂ ಆ ರೀತಿ ಮಾಡಬೇಕಾಗುತ್ತದೆ. ಹಾಗೂ ಎದುರಿಗಿರುವವರನ್ನು ಪದೇ ಪದೇ ನೋಡುತ್ತಿರುತ್ತೇವೆ. ಒಳ್ಳೆಯದು. ಜಗದೀಶ್ ಸಹೋದರರೊಂದಿಗೆ ಎಲ್ಲವೂ ಸರಿಯಾಗಿದೆ. ಎಲ್ಲದಕ್ಕಿಂತ ಒಳ್ಳೆಯ ವಿಚಾರ, ತನ್ನನ್ನು ಶರೀರ ಸಹಿತವಾಗಿ ತಂದೆಗೆ ಅರ್ಪಣೆ ಮಾಡಿಕೊಂಡಿರಿ. ಹಾಗಂತೂ ತಂದೆಗೆ ಎಲ್ಲವನ್ನೂ ಕೊಟ್ಟು ಬಿಟ್ಟಿದ್ದೀರ. ಕೊಟ್ಟಿದ್ದೀರ ಅಲ್ಲವೇ? ಅಥವಾ ಕೊಡಬೇಕು? ತಾವು ಜನರು ನಿಮಿತ್ತ ಆತ್ಮಗಳಂತೂ ಕೊಟ್ಟಿದ್ದೀರ. ಆದ್ದರಿಂದ ತಮ್ಮನ್ನು ಸಾಕಾರ ರೂಪದಲ್ಲಿ ಅನುಸರಣೆ ಮಾಡುತ್ತಿದ್ದಾರೆ. ಸಾಕಾರ ರೂಪದಲ್ಲಿ ಮಹಾರಥಿಗಳನ್ನು ನೋಡಿ ಎಲ್ಲರಿಗೂ ಶಕ್ತಿ ಸಿಗುತ್ತದೆ. ಅಂದ ಮೇಲೆ ಈ ಎಲ್ಲ ತಂಡ ಏನಾಗಿದೆ? ಶಕ್ತಿಯ ಕೇಂದ್ರಬಿಂದುವಾಗಿದೆ. ಆಗಿದೆಯಲ್ಲವೇ? ನಡೆಸುವವರು ಬಹಳ ರಮಣೀಕವಾಗಿದ್ದಾರೆ ಎಂದು ದಾದಿ ಜಾನಕಿಯವರು ಹೇಳುತ್ತಿದ್ದಾರೆ. ರಮಣೀಕವಾಗಿಲ್ಲದಿದ್ದರೆ ಇಷ್ಟು ವೃದ್ಧಿ ಹೇಗೆ ಆಗುತ್ತಿತ್ತು? ನಡೆಯುವವರು ಸಹ ತಂದೆಗಿಂತಲೂ ಹೆಚ್ಚು ಬುದ್ಧಿವಂತರಾಗಿದ್ದಾರೆ ಎಂದು ತಂದೆ ಹೇಳುತ್ತಾರೆ. ಒಳ್ಳೆಯದು. ಎಲ್ಲರೂ ಸದಾ ಒಂದು ಶಬ್ದವನ್ನು ಹೃದಯದಿಂದ ಹಾಡುತ್ತಿರುತ್ತಾರೆ, ನನ್ನ ಬಾಬಾ. ಈ ಹಾಡು ಹಾಡಲು ಎಲ್ಲರಿಗೂ ಬರುತ್ತದೆ ಅಲ್ಲವೇ? ನನ್ನ ಬಾಬಾ ಎಂಬ ಹಾಡನ್ನು ಹಾಡಲು ಬರುತ್ತದೆಯೇ? ಸಹಜವಾಗಿದೆ ಅಲ್ಲವೇ? ನನ್ನವರು ಎಂದಿರಿ ಹಾಗೂ ತನ್ನವರನ್ನಾಗಿ ಮಾಡಿಕೊಂಡಿರಿ. ಮಕ್ಕಳು ತಂದೆಗಿಂತಲೂ ಬುದ್ಧಿವಂತರಾಗಿದ್ದಾರೆ ಎಂದು ತಂದೆ ಹೇಳುತ್ತಾರೆ. ಏಕೆ? ಭಗವಂತನನ್ನು ಬಂಧಿಸಿದ್ದೀರ. ದಾದಿ ಜಾನಕಿಯವರೊಂದಿಗೆ ಬಂಧಿಸಿದ್ದೀರಾ ಅಲ್ಲವೇ? ಅಂದ ಮೇಲೆ ಬಂಧಿಸುವವರು ಶಕ್ತಿಶಾಲಿಯಾದರೋ ಅಥವಾ ಬಂಧನಕ್ಕೊಳಗಾದವರು? ಯಾರು ಶಕ್ತಿಶಾಲಿಯಾದರು? ಬಂಧಿಸುವವರು ಕೇವಲ ವಿಧಾನವನ್ನು ತಮಗೆ ತಿಳಿಸಿಕೊಟ್ಟಿದೆ, ಈ ರೀತಿ ಬಂಧನದಲ್ಲಿ ಬಂಧಿತನಾಗತ್ತೇನೆ ಎಂದು. ಒಳ್ಳೆಯದು. ಓಂ ಶಾಂತಿ. ವರದಾನ: ಸ್ವಯಂನನ್ನು ನಿಮಿತ್ತ ಎಂದು ತಿಳಿದು ವ್ಯರ್ಥ ಸಂಕಲ್ಪ ಮತ್ತು ವ್ಯರ್ಥ ವೃತ್ತಿಯಿಂದ ಮುಕ್ತರಾಗಿರುವಂತಹ ವಿಶ್ವ ಕಲ್ಯಾಣಕಾರಿ ಭವ. ನಾನು ವಿಶ್ವ ಕಲ್ಯಾಣದ ಕಾರ್ಯಾರ್ಥವಾಗಿ ನಿಮಿತ್ತವಾಗಿದ್ದೇನೆ. ಈ ಜವಾಬ್ದಾರಿಯ ಸ್ಮೃತಿಯಲ್ಲಿರಿ. ಆಗ ಎಂದಿಗೂ ಸಹ ಯಾರದ್ದೇ ಪ್ರತಿಯಾಗಿ ಅಥವಾ ತನ್ನ ಪ್ರತಿಯಾಗಿ ವ್ಯರ್ಥ ಸಂಕಲ್ಪ ಅಥವಾ ವ್ಯರ್ಥ ವೃತ್ತಿ ಇರಲು ಸಾಧ್ಯವಿಲ್ಲ. ಜವಾಬ್ದಾರ ಆತ್ಮಗಳು ಒಂದೂ ಸಹ ಅಕಲ್ಯಾಣಕಾರಿ ಸಂಕಲ್ಪ ಮಾಡಲು ಸಾಧ್ಯವಿಲ್ಲ. ಒಂದು ಕ್ಷಣವೂ ವ್ಯರ್ಥ ವೃತ್ತಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ಏಕೆಂದರೆ ಅವರ ವೃತ್ತಿಯಿಂದ ವಾಯುಮಂಡಲದ ಪರಿವರ್ತನೆ ಆಗಬೇಕು. ಆದ್ದರಿಂದ ಅವರ ಶುಭ ಭಾವನೆ, ಶುಭ ಕಾಮನೆ ಸರ್ವರ ಪ್ರತಿಯಾಗಿ ಸ್ವತಃ ಇರುತ್ತದೆ. ಸ್ಲೋಗನ್: ಅಜ್ಞಾನದ ಶಕ್ತಿ ಕ್ರೋಧವಾಗಿದೆ ಮತ್ತು ಜ್ಞಾನದ ಶಕ್ತಿ ಶಾಂತಿಯಾಗಿದೆ.
ಓಂ ಶಾಂತಿ.